ಗೌರಿ ಸಿನಿಮಾ ಬಗ್ಗೆ ಆ,
ಸೊ ನನಗೇನು ಇಷ್ಟ ಅಂದರೆ ಡ್ರೀಮ್ ಮಾಡಬೇಕು. ಎಷ್ಟು ಡ್ರೀಮ್ ಮಾಡ್ತೀವಿ ಅಷ್ಟೇ ನಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಒಂದು ಇವಾಗ ಸ್ಪೋರ್ಟ್ ಆಗಲಿ, ಮೂವಿ ಆಗಲಿ, ಒಂದು ಸ್ಟಾರ್ಟ್ ತೊಗೊಳ್ಬೇಕು ಅಂದರೆ it's just not ಹಾಗೆ ಹೋಗ್ಬಿಟ್ಟು ಆಗುತ್ತೆ. ಸೊ ಡ್ರೀಮ್ ಮಾಡ್ತಾನೆ ಇರಬೇಕು ಅಂತ ಒಂದು. ಇನ್ನೂ ಒಂದು ಏನಂದರೆ, ಇಬ್ಬರು ಫಸ್ಟ್ ಮೂವಿ ಮಾಡ್ತಿದ್ದಾರೆ. ಸೊ ನಾನು ಡೆಬ್ಯೂ ಮಾಡಿದಾಗ ನನಗೆ ಗೊತ್ತು ಎಷ್ಟು ಸಪೋರ್ಟ್ ಬೇಕಂತ. ಸೊ I think ಆ ಡೆಬ್ಯೂಗೆ ನಾನು ಸಪೋರ್ಟ್ ಮಾಡೋಕ್ಕೆ ಬಂದು ನನಗೆ ಖುಷಿ ಆಗುತ್ತೆ. So good luck for both of you. So yeah.
Gowri cinema ಬಗ್ಗೆ ಆ,
ಸೊ ನನಗೇನು ಇಷ್ಟ ಅಂದರೆ ಡ್ರೀಮ್ ಮಾಡಬೇಕು. ಎಷ್ಟು ಡ್ರೀಮ್ ಮಾಡ್ತೀವಿ ಅಷ್ಟೇ ನಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಒಂದು ಇವಾಗ ಸ್ಪೋರ್ಟ್ ಆಗಲಿ, ಮೂವಿ ಆಗಲಿ, ಒಂದು ಸ್ಟಾರ್ಟ್ ತೊಗೊಳ್ಬೇಕು ಅಂದರೆ it's just not ಹಾಗೆ ಹೋಗ್ಬಿಟ್ಟು ಆಗುತ್ತೆ. ಸೊ ಡ್ರೀಮ್ ಮಾಡ್ತಾನೆ ಇರಬೇಕು ಅಂತ ಒಂದು. ಇನ್ನೂ ಒಂದು ಏನಂದರೆ, ಇಬ್ಬರು ಫಸ್ಟ್ ಮೂವಿ ಮಾಡ್ತಿದ್ದಾರೆ. ಸೊ ನಾನು ಡೆಬ್ಯೂ ಮಾಡಿದಾಗ ನನಗೆ ಗೊತ್ತು ಎಷ್ಟು ಸಪೋರ್ಟ್ ಬೇಕಂತ. ಸೊ I think ಆ ಡೆಬ್ಯೂಗೆ ನಾನು ಸಪೋರ್ಟ್ ಮಾಡೋಕ್ಕೆ ಬಂದು ನನಗೆ ಖುಷಿ ಆಗುತ್ತೆ. So good luck for both of you. So yeah.